ಮುಂದೆ ಎತ್ತುಗಳಿಗೆ ಅಣ್ಣ, ಈ ಕಡೆ ಒಂದು ಜೊತೆ, ಆ ಕಡೆ ಒಂದು ಜೊತೆ, ಹಿಂದೆಗಡೆ ಅವರು ಹ್ಞೂ ರೆಡಿ ಮಾಡಿದ್ದೀವಿ ಅಣ್ಣ.
ಅಂದರೆ ಇವತ್ತು ಬೆಳಗ್ಗೆಯಿಂದ ಬಂದು ಇಷ್ಟು ರೆಡಿ ಮಾಡಿದ್ದೀರಾ?
ಹನ್ನೆರಡುವರೆ.
ಅಣ್ಣ ನಮಸ್ಕಾರ, ನೀವೇ ಪಾಂಡವಪುರ ಚಪ್ಪರ ಹಾಕೊಂಡು ಗೊತ್ತಾಯಿತು, ನಿಮ್ಮ ಪರಿಚಯ ಮಾಡ್ಕೊಳ್ಳೋಣ.
ಸರಿ ಅಣ್ಣ. ಅಣ್ಣ ನಮ್ಮ ಮಧು ಅಂತ ಅಣ್ಣ, ಪಾಂಡವಪುರದ ಅಣ್ಣ, ಟೌನೇ ಅಣ್ಣ.
ಟೌನೇ.
ಹೌದು ಅಣ್ಣ.
ಹೆಂಗಣ್ಣ ಯಾವಾಗಿಂದ ಹಾಕ್ತೀರಣ್ಣ ಇದನ್ನ
ಅಣ್ಣ ಇದು ಅಣ್ಣ ಸುಮಾರು ಒಂದು ನಾನು ಬುದ್ಧಿ ಕಲ್ ಮಟ್ಟಿಗೆ ಒಂದು ಹದಿಮೂರು ವರ್ಷದಿಂದ ಆಗ್ತಾಯಿದ್ದೀನಿ ಅಣ್ಣ.
ನೀವು?
ಹ್ಞೂ ಅಣ್ಣ.
ಹೆಂಗೆ ಚಾರ್ಜ್ ಮಾಡ್ತೀರಣ್ಣ ಅದನ್ನ? ಅಡಿ ಲೆಕ್ಕನಾ ಇಲ್ಲ ಹೆಂಗೆ?
ಅಣ್ಣ ಇದಕ್ಕೆ ಇಲ್ಲ ಅಣ್ಣ, ಜೊತೆಗೆ ಇಷ್ಟು ಅಂತ ಚಾರ್ಜ್ ಮಾಡ್ತೀವಿ ಅಣ್ಣ. ಜಾಗ ಮತ್ತು ಆ ಪ್ಲೇಸು, ನಾವು ಹೋಗೋ ಡಿಸ್ಟೆನ್ಸು ಅದು ನೋಡ್ಕೊಂಡು ಒಂದು ಜೊತೆಗೆ ಇಷ್ಟು ಅಂತ ಅಣ್ಣ ಇದು ಮಾಡ್ತೀವಿ
ಹಾಂ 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 ಈಗ ನೀವು ಪಾಂಡವಪುರ ಇಲ್ಲೇ ಬಂದು ಬೇಬಿ ಹತ್ರ ಅಲ್ವಾ, ಇಲ್ಲೇ ಎಷ್ಟು ಚಾರ್ಜ್ ಮಾಡ್ತೀರಾ ಅವನ ಜೊತೆಗೆ?
ಅಣ್ಣ. ಅವೆಲ್ಲ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರ್ತವೆ ಅಣ್ಣ.
ಡಿಸೈನ್ ಕೇಳ್ದಂಗೆಲ್ಲ ಮಾಡಿಕೊಡ್ತೀರಾ?
ಹೌದು, ಅದ್ರ ತಕ್ಕನಾಗೆ ಇರ್ತವೆ ಅಣ್ಣ.
ಇಲ್ಲ ಜನ ಯಾವ ಥರ ಡಿಸೈನ್ ಕೇಳ್ತಾರೆ ಆ ಥರ ಮಾಡ್ಕೊಡ್ತೀರಾ? ಇಲ್ಲ ಒಂದೇ ಎಲ್ಲ ಒಂದೇ ಥರ ಬರ್ತಲ್ಲ ಡಿ?
ಆ ಥರನೇ ಆ ಥರನೇ ಮಾ ಆ ಥರ. ಇವಾಗ ಅಣ್ಣ ಜಾತ್ರೆ ಅಂದಮೇಲೆ ಅಣ್ಣ ಎಲ್ಲರಿಗೂ ಒಂದೇ ಥರ ಅಣ್ಣ, ಒಬ್ರಿಗೆ ಹೆಚ್ಚು ಒಬ್ರು ಕಮ್ಮಿ ಏನು ಮಾಡೋದು, ಒಬ್ರಿಗೆ ಏನು ಮಾಡ್ತೀವಿ ಅದೇ ಕೆಲಸ ಮಾಡ್ಕೊಡ್ತೀವಿ ಅಣ್ಣ.
ಹ್ಞೂ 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 ಹೆಂಗೆ ಹೆಂಗೆ ತೊಗೋತೀನಿ ಜೊತೆಗೆ?
ಅಣ್ಣ ಜೊತೆಗೆ ಅದು ರೇಟು ಒಬ್ಬೊಬ್ರದ್ದು ಒಂದೊಂದು ಥರ ಇರ್ತದೆ ಅಣ್ಣ, ಆ ಇದ್ರ ಮೇಲೆ ಹೋಗುತ್ತೆ ಅಣ್ಣ. ಹಾಂ ಹಾಂ.
ಅಂದಾಜಿಗೆ ಅಂದಾಜು ಅಂದಾಜಿಗೆ ಯಾವ ಥರ ಇರ್ತದೆ ಅಂದರೆ ಇಲ್ಲಿಂದ ಇಷ್ಟು ತೊಗೋತೀವಿ ಅಂತ?
ಇವಾಗ ನಮ್ಮೂರು ಹತ್ರ ಐತೆ ಅಣ್ಣ. ಆ ಒಂದು ಊರಲ್ಲಿ ಇವಾಗ ಎಲ್ಲ ಇಲ್ಲಿ ಲೋಕಲ್ ಆದಂಥ ಜನಗಳಾಗೋದ್ರಿಂದ ಅಣ್ಣ ಎಲ್ಲರೂ ನಮ್ಗೆ ಬೇಕಾದರೆ ಬರ್ತಾರೆ ಅಣ್ಣ ಹೊರಗಡೆಯಿಂದ. ಆ ಒಂದು ಒಂದು ರೀಸನಬಲ್ ಬಗ್ಗೆ ಅಣ್ಣ ಅವ್ರಿಗೂ ಹೊರೆ ಆಗದಂತೆ ನಮಗೂ ಖರ್ಚಿಗೆ ಇದಾಗದಂತೆ ಒಂದು ರೀಸನಬಲ್ ಆಗಿ ಮಾಡ್ಕೊಡ್ತೀವಿ ಅಣ್ಣ.
ಅಣ್ಣ ಈಗ ಒಂದು ಜೊತೆ ಹಾಕ್ಬೇಕು ಪಾಂಡವಪುರ ಚಪ್ಪರ ಅಂದರೆ ಎಷ್ಟೊತ್ತು ಬೇಕಣ್ಣ, ಎಷ್ಟು ದಿವಸ ಬೇಕು?
ಅಣ್ಣ ಇವಾಗ ಎರಡು ಇವಾಗ ಇವಾಗ ನಾವು ಮಾಡ್ತಾ ಇರೋದಣ್ಣ ಮಾರ್ಕು ಎರಡು ಜೊತೆಗೆ ಮಾಡ್ತಾಯಿದ್ದೀವಿ ಅಣ್ಣ.
ಹ್ಞೂ ಹ್ಞೂ
ಕಮ್ಮಿ ಅಂದರೆ ಅಣ್ಣ ಒಂದು ಎಂಟು ಜನ ಮಾಡ್ತೀವಿ ಅಂತಂದರೆ ಅಣ್ಣ ಒಂದು ಒಂದು ಒಪ್ಪತ್ತು ತಪ್ಪರೆ ಒಂದು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಒಂದು ಎರಡು ಗಂಟೆ ತನಕ ಆಗುತ್ತೆ ಅಣ್ಣ.
ಒಂದು ಒಂದೇ ಸಲ ಹಾಕ್ಬಿಡ್ತೀರಾ?
ಆಗುತ್ತೆ ಆಗುತ್ತೆ ಅಣ್ಣ.
ಬಿದಿರು ಬಟ್ಟೆ ಗಿಟ್ಟ ನಿಮ್ಮದೇ ಅಲ್ಲ,
ಎಲ್ಲ ಮೇ ಎಲ್ಲ ನಮ್ಮದೇ ಅಣ್ಣ, ಎಲ್ಲ ಇನ್ಕ್ಲೂಡಿಂಗ್ ಎಲ್ಲ ನಮ್ಮದೇ ಅಣ್ಣ, ಅದು ನಮ್ಮದೇ ಅಣ್ಣ.
ಆ ಮುಂದೆ ಆರ್ಚ್ ಕಾಣೋದು ನಿಮ್ಮದೇ ಅಲ್ಲ. ಇದು ಶಾಮೆ ಹಿಂದೆಗಡೆ ಶಾಮಿಯಾನ? ಹಾಂ ಹಾಂ
ಈಗ ಮುಂದೆ ಎತ್ತಿಗೆ ಮಾಡಿರ್ತೀವಿ, ಹಿಂದೆ ಕುತ್ಕೊಳ್ಳೋಕೆ ಮಾಡಿರ್ತೀವಿ ಅಣ್ಣ.
ಹ್ಞೂ ಒಂದು ಒಂದು ಜೊತೆಗೆ ಮಾಡಿದ್ರೆ ಅಣ್ಣ ಇದು ನೀವೆಲ್ಲ ಮಾಡ್ತಿರೋದು?
ಹಾಂ, ಅದು ಒಂದು ಜೊತೆಗೆ ಲೆಕ್ಕ ಅಣ್ಣ ನಮಗೆ. ಹೌದು ಅಣ್ಣ, ಇದನ್ನು ನಾವು ಫ್ರೇ ಮಾಡಿಬಿಟ್ಟಿದ್ದೀವಿ ಅಣ್ಣ. ಇದು ಎರಡು ಜೊತೆಗೆ ಮಾಡಿರೋದು ಅಣ್ಣ.
ಹಾಂ ಹಾಂ
ಮುಂದೆ ಎತ್ತುಗಳಿಗೆ ಅಣ್ಣ, ಈ ಕಡೆ ಒಂದು ಜೊತೆ, ಆ ಕಡೆ ಒಂದು ಜೊತೆ, ಹಿಂದೆಗಡೆ ಅವರು ಹ್ಞೂ ರೆಡಿ ಮಾಡಿದ್ದೀವಿ ಅಣ್ಣ.
ಅಂದರೆ ಇವತ್ತು ಬೆಳಗ್ಗೆಯಿಂದ ಬಂದು ಇಷ್ಟು ರೆಡಿ ಮಾಡಿದ್ದೀರಾ? ಇದಕ್ಕೆ ಕಟ್ಬಿಡೋಣ ಸುತ್ತ, ಇದಕ್ಕೆ ಮೇಲ್ಗಡೆ ಮುಂದೆ ಬಿದಿರು ಹಾಕ್ತೀವಲ್ಲ ಚಪ್ಪೆ, ಇದಕ್ಕೆ ಬೇರೆ ಹೆಸರು ಹೇಳ್ತಾರೆ?
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಪಾಂಡವಪುರ ಚಪ್ಪೆ ಬಿಟ್ಟು ಬೇರೆ ಹೆಸರು ಹೇಳ್ತಾರಾ?
ಪಾಂಡವಪುರ ಚಪ್ರ ಬಿಟ್ಟು ಅಣ್ಣ ತಟ್ಟಿ ಚಪ್ರ ಅಂತ ಹೇಳ್ತಾರೆ ಅಣ್ಣ.
ಹ್ಞೂ
ಅವಾಗೊಂದು ಕಾಲದಿಂದ ತಟ್ಟಿ ಚಪ್ರ ಅಂತಲೇ ಹೇಳೋದು ಅಣ್ಣ.
ಹ್ಞೂ ಹ್ಞೂ ಈ ಥರ ನಿಮ್ಗೆ ಮಣ್ಣು ಹೊಡ್ಸ್ಕೊಡ್ಬೇಕು ನೀಟಾಗಿ.
ಮಣ್ಣು ಹೊಡ್ಸ್ಕೊಬಿಟ್ಟಣ ಈ ಥರ ನೀವು ಗೊಂತು ಮಾಡಿದ್ರೆ ಅಣ್ಣ, ನಾವು ಬಂದು ಒಂದು ಜೊತೆಗೆ ಇಷ್ಟು ಅಂತ ಮೆಜರ್ಮೆಂಟ್ ಕೊಟ್ಟು ಅಣ್ಣ ನಿಮ್ಗೆ ಈ ಥರ ಎರಡು ಜೊತೆಗೆ.
ಈಗ ಅಲ್ಲಿ ನೋಡಿದ್ವಿ ನೀಟಾಗಿ ಮೆಜರ್ಮೆಂಟ್ ಹಾಕ್ತೀರಿ. ಮೆಜರ್ಮೆಂಟ್ ಹಾಕಿದಾಗ ನೀವು ಈ ಥರ ಗುಂಡಿ ಹೊಡ್ಕೊಂಡು ಈ ಥರ ಮಾಡ್ಕೊಡ್ತೀರಾ.
ಹೌದಣ್ಣ, ಈ ಥರ ಮಾ ಈ ಥರ ಫ್ರೇಮ್ ಮಾಡ್ತೀವಣ್ಣ ಫಸ್ಟ್.
ಫಸ್ಟ್ ಫ್ರೇಮ್ ಹಾಕ್ಕೊಂಡು ಇದೆಲ್ಲ ಕಟ್ಕೊಂಡಿರೋದು ಮೇಲ್ಗಡೆ ಕಟ್ಟೋಕ್ಕೆ
ಹೌದಣ್ಣ. ಆಮೇಲೆ ಮೇಲೆ ಒಂದು ಹತ್ತಡಿ ಹೈಟ್ಗೆ ಮೇಲೆ ಹೋಗುತ್ತೆ ಅಣ್ಣ.
ಇದೆಲ್ಲ ಬಿಚ್ಚಾಕೊಂಬಿಡ್ತೀರಾ.
ಹೌದು ಅಣ್ಣ.
ಶ್ರಮ ಎಷ್ಟಿದೆ ಇದಕ್ಕೆ ಮಾಡೋಕ್ಕೆ?
ಅಣ್ಣ ನಾವು ಡೈಲಿ ಅಣ್ಣ ಒಂದು ಎಂಟು ಜನ ಇರ್ತೀವಿ ಅಣ್ಣ, ಎಂಟರಿಂದ ಒಂಬತ್ತು ಜನ ಇರ್ತೀವಿ ಡೈಲಿ, ಒಂಬತ್ತು ಜನ ಇರ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಇದೆಲ್ಲ ಕೆಲಸ ಎಲ್ಲ ಕಂಪ್ಲೀಟ್ ಆಗಬೇಕಂದ್ರೆ ಅಪ್ ಟು ಇವಾಗ ಇಲ್ಲಿ ಜಾತ್ರೆಗೆ ಬಂದಿದ್ದೀವಿ, ಒಂದು ಎಂಟು ದಿನ ಆದರೂ ಆಗುತ್ತೆ ಅಣ್ಣ.
ಎಲ್ಲ ಇಲ್ಲಿ ಮುಗಿಸ್ಕೊಂಡು ಹೋಗೋಕ್ಕೆ.
ಎಲ್ಲ ಮುಗಿಸ್ಬಿಟ್ಟು ಹೋಗೋದಂಗಣ ಎಂಟು ದಿನ ಆದರೂ ಆಗುತ್ತೆ ಅಣ್ಣ.
ಹ್ಞೂ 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 ಆಗ ಬಿಟ್ಬಿಡ್ತೀರಣ್ಣ ಜಾತ್ರೆಗಳಿಗೆಲ್ಲ.
ಆಗುತ್ತೆ ಅದೇ ಜಾತ್ರೆಗಳೇ.
ಇನ್ನು ಬೇಬಿ ಅಣ್ಣ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಅಂತ ಅಂತಿದ್ರು.
ಅದೇ ಅಣ್ಣ, ಶಿವರಾತ್ರಿ ಹಬ್ಬ ಅದು ಮಾಣೆಯಿಂದ ಸೇರುತ್ತೆ ಅಂತಾರೆ.
ಹಾಂ ಹಾಂ
ನಾವು ಹಬ್ಬ ಇನ್ನೂ ಒಂದಿನ ಎರಡು ದಿನ ನನಗೆ ಬಿಟ್ಬಿಡ್ಬೇಕು, ಯಾಕೆಂದರೆ ಲೈಟಿಂಗ್ಸ್ ಮಾಡ್ತಾರೆ ಅಣ್ಣ.
ಹೌದೌದು.
ಲೈಟಿಂಗ್ಸ್ ಅವ್ರು ಬಂದಾಗ ನಾವು ಕೆಲಸ ಮಾಡ್ತಾಯಿದ್ರೆ ಅದು ಸರಿ ಆಗೋದಿಲ್ಲ ಅಣ್ಣ. ಅವ್ರು ಬರೋಕ್ಕೂ ಮುಂಚೆ ಅಣ್ಣ ನಾವು ಚಪ್ಪರ ರೆಡಿ ಮಾಡಿರ್ತೀವಿ ಅಣ್ಣ.
ಇತ್ತು ನೋಡೋಣ ಹೆಂಗೆ ಎಂಟ್ರೆನ್ಸ್ ಹೆಂಗೆ ಮಾಡಿದ್ದೀರಾ ಅಂತ.
ಬನ್ನಿ ಅಣ್ಣ. ಅಣ್ಣ ಇದು ನೋಡೋಣ, ಒಳಗಡೆಗೆ ಹೋಗೋದು ಇದು ಎಂಟ್ರೆನ್ಸ್ ಅಣ್ಣ. ಇದು
ಹ್ಞೂ ಹ್ಞೂ ಹ್ಞೂ
ಇದು ಎಂಟ್ರೆನ್ಸ್ ಇಲ್ಲಿ ಬಂದು ಅಣ್ಣ ಎತ್ತು ಅಣ್ಣ ಈ ಕಡೆ ಒಂದು ಜೊತೆ ನಿಂತ್ಕೊಂತವೆ, ಈ ಕಡೆ ಬಲಭಾಗದಲ್ಲಿ ಒಂದು ಜೊತೆ ನಿಂತ್ಕೊಂತವೆ ಅಣ್ಣ.
ಹ್ಞೂ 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 ಹಾಂ, ಎರಡು ಜೊತೆಗೆ ಮಾಡಿದ್ದೀರಾ ಇದು.
ಇಲ್ಲಿ ಬ ಮುಂದ್ಗಡೆ ಎತ್ತುಗಳಿಗಾಯ್ತು ಅಣ್ಣ. ಅದೇ ರೀತಿ ಹಿಂದ್ಗಡೆ ಬಂದರೆ ನೀವು ಇದು ಫುಲ್ಲು ಖಾಲಿ ಇರುತ್ತೆ ಅಣ್ಣ. ಇದು ಇದು ಫುಲ್ಲು ಖಾಲಿ ಇರುತ್ತೆ, ಹುಲ್ಲು ಇಟ್ಕೋಬೋದು, ಅಡುಗೆ ಮಾ ಹಾಂ ಅಣ್ಣ, ಹಾಂ ಅಡುಗೆ ಮಾಡ್ಕೋಬೋದು, ಬಂದವರು ಹೋದವರು ಕುತ್ಕೋಬೋದು ಅಣ್ಣ, ಆರಾಮಾಗಿ ಫ್ರೀಯಾಗಿರುತ್ತೆ.
ಅದೇ ಹುಲ್ಲಿಟ್ಕೊಳ್ಳೋಕ್ಕೆ, ಕೂತ್ಕೊಳ್ಳೋಕ್ಕೆ, ರೈತರು ಅಡುಗೆ ರೆಡಿ ಮಾಡ್ಕೊಳ್ಳೋಕ್ಕೆಲ್ಲ ಮಾಡ್ಕೊ ಮಾಡ್ತೀರಾ? ಹಾಂ ಹಾಂ ಯಾ ಈ ವ್ಯಾಪಾರ ಮಾಡಬೇಕು ಅಂತೆಲ್ಲ ಇದು ಕೂತ್ಕೋತಾರಲ್ಲ, ಅದಕ್ಕೆ ಆಗ್ತದೆ.
ಹಾಂ ಹೌದು ಅಣ್ಣ,
ಅದು ಎಂಟ್ರೆನ್ಸ್ ಮಾಡ್ಕೊಟ್ಟಿರ ಮುಂದೆ ಚಪ್ರ.
ಅದು ಎಂಟ್ರೆನ್ಸ್ ಅಣ್ಣ ಮುಂದೆ.
ಈ ಮದುವೆ ಮನೆ ಮುಂದೆ ಚಪ್ರ ಆಗ್ತಲ್ಲ, ಅದು ಈ ಚಪ್ರಕ್ಕೊಂದು ಮುಂದೆಗಡೆ ಎಕ್ಸ್ಟೆನ್ಷನ್ ಥರ.
ಹೌದು ಅಣ್ಣ, ಹೌದು ಅಣ್ಣ, ಹೌದು ಅಣ್ಣ.
ಇದು ತೋರಿಸ್ಬಿಡೋಣ. ಇದು ಐದು ಇದಕ್ಕೆ ಹಾಕೋದಣ್ಣ ಇದು
ಇದು ಅಣ್ಣ ತಟ್ಟಿ ಎಲ್ಲ ಸೀಲಿಂಗ್ ಮೇಲೆ ಮಾಡಿ ಮೇಲೆ ಎತ್ತಾದ್ಮೇಲೆ ಅಣ್ಣ ಅದು ಮುಂದೆ ಕಟ್ಟೋದು ಅಣ್ಣ.
ಒಂಚೂರು ತೋರಿಸಿ ಯಾವ ಥರ ಇರುತ್ತೆ ಅಂತ, ಯಾವ ಥರ ಕಟ್ತೀರಾ ಅಂತ. ಅಂದರೆ ಒಂದ್ಸಲಿ ಮಾಡಿಕೊಂಡು ಎಷ್ಟು ವರ್ಷ ಬಾಳಿಕೆ ಬರುತ್ತಣ್ಣ ಇದು?
ಅಣ್ಣ ಇದೇನು ಕಮ್ಮಿ ಅಂದರೆ ಏನು ಒಂದು ಎರಡು ಜಾತ್ರೆ ಮೂರು ಜಾತ್ರೆ ಮಾಡ್ಬೋದು ಅಣ್ಣ ಅಷ್ಟೇ ಅಷ್ಟೇ.
ಅಷ್ಟೇ, ಸ್ವಲ್ಪ ಹಾಳಾಗ್ಬಿಡುತ್ತಾ ಇದು?
ಅದಣ್ಣ ಬಿಸಿಲಿಗೆಲ್ಲ ಒಣಗಿ ಸ್ವಲ್ಪ ಡ್ರೈ ಆಗುತ್ತೆ ಅಣ್ಣ.
ಹಾಂ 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 ಇದೆಲ್ಲ ಎಲ್ಲಿ ನೀವೇ ಮಾಡ್ಕೋತೀರಾ, ಎಣ್ಕೋತೀರಾ ಅಲ್ಲ ಮಾಡಿಸ್ಕೋತೀರಾ?
ಇಲ್ಲ ಆದರೆ ಇದು ನಾವೇ ಕೈಯಾರೆ ಮಾಡ್ಕೊಳ್ಳೋವಂಥದ್ದು ಅಣ್ಣ, ಅಂಗಡೀಲಿ ಎಲ್ಲೂ ಸಿಗಲ್ಲ ಅಣ್ಣ ಇದು.
ನೀವೇ ಎಣ್ಕೋತೀರಣ್ಣ ಇದನ್ನ?
ನಾವೇ ಲೇಬರ್ನ ಬಿಟ್ಟು ಅಣ್ಣ ನಾವೇ ಮಾಡಬೇಕು ಅಣ್ಣ.
ಹಾಂ ಹಾಂ ಹಾಂ
ನೋಡಿ ಈ ಥರ ಇರುತ್ತೆ, ಇವಕ್ಕೆಲ್ಲ ಪೇಂಟ್ ಮಾಡಿರ್ತೀವಿ
ಈಗ ಅಣ್ಣ ಈಗ ಸ್ವಲ್ಪ ಪೇಂಟೆಲ್ಲ ಹೋಗಿದೆಯಲ್ಲ, ಈಗ ಜಾತ್ರೆಗೆ ಕಟ್ಬೇಕಾರೆ?
ಅಣ್ಣ. ಇದು ನಾವು ಫಸ್ಟು ಜಾತ್ರೆ ಸ್ಟಾರ್ಟ್ ಬಂದು ಅಣ್ಣ ಘಾಟಿ ಜಾತ್ರೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಘಾಟಿ ಜಾತ್ರೆಗೆ ನಾವೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ ಅಣ್ಣ.
ಹಾಂ ಹಾಂ ಹಾಂ
ಇನ್ಕ್ಲೂಡಿಂಗ್ ಮಾಗಡಿ ಮುಗಿಯೋ ತನಕ ಏನು ನಾವು ಅದಕ್ಕೇನು ಪೇಂಟ್ ಗೀಂಟ್ ಏನು ಮಾಡಲ್ಲ ಅಣ್ಣ. ಆವಾಗ ಘಾಟಿ ಜಾತ್ರೆ ಸ್ಟಾರ್ಟ್ ಮಾಡ್ಕೊಂಡ್ರೆ ಮಾಗಡಿ ಲಾಸ್ಟ್ ಆಗುತ್ತೆ ಅಣ್ಣ. ಇನ್ನು ಮುಗಿದಾದ್ಮೇಲೆ ಅಣ್ಣ ಇನ್ಕ್ಲೂಡಿಂಗ್ ಇನ್ನು ಘಾಟಿ ಸ್ಟಾರ್ಟ್ ಆಗೋ ತನಕ ಆವಾಗಲೇ ಅಣ್ಣ ನಾವು ಬಣ್ಣ ಅವೆಲ್ಲ ಮಾಡ್ಕೊತೀವಿ ಅಣ್ಣ.
ನಾನು ಕೇಳ್ಪಟ್ಟೆ ನೀವೇ ಎಲ್ಲ ಕಡೆನೂ ಚ ಚಪ್ರ ಹಾಕೋದು ಅಂತ.
ಹೌದು ಅಣ್ಣ,
ಬನ್ನಿಣ್ಣ, ಈಗ ಹೊಸ್ದಾಗಿ ಮಾಡ್ತಿಲ್ಲ ನಾನು, ನೀವೇ ಮಾಡಿ ಒಪ್ಕೊಂಡಿರೋದ ಮಾಡ್ಕೊಡೋಕ್ಕೆ?
ಹೌದು ಅಣ್ಣ. ಬಿಡಿ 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 ಅಣ್ಣ.
ನೋಡ್ರಿ, ಇವರೊಬ್ರು ಮಾಡಿ
ಅಲ್ಲಿ ಜಾಗದ ಹತ್ರ ಹೋದ ಬಣ್ಣ ಅಲ್ಲಿ.
ನಡೀರಿ ಓನ್ ಅಣ್ಣ. ಈ ಥರ ಜ ಖಾಲಿ ಜಾಗ ತೋರಿಸ್ತಾರೆ ನಿಮಗೆ, ನೀಟಾಗಿ ಮಾರ್ಕಿಂಗ್ ಮಾಡ್ಕೊಂಡು ಯಾವ ಥರ ಪ್ರೊಸೀಜರ್ ಅಣ್ಣ, ಯಾವ ಥರ ಹಾಕೋತೀರಾ ಅಂತ
ಹೌದಣ್ಣ. ಈ ಥರ ಅಣ್ಣ ಜಾಗ ಎಲ್ಲ ಕ್ಲೀನ್ ಮಾಡಿದ್ರಿ ಅಣ್ಣ. ಇವಾಗ ಅದೇ ನಾನು ಹೇಳಿದ್ನಲ್ಲ ನಿಮಗೆ ಲಾಸ್ಟ್ ಟೈಮಲ್ಲಿ ಫ್ರೇಮ್ ಮಾಡಿದ್ವಂತ. ಇವಾಗ ಇಲ್ಲಿಂದ ಅಣ್ಣ ಆ ಕಂಬ ತನಕ ಎರಡು ಕಂಬಕ್ಕೆ ಒಂದು ಜೊತೆ, ಮಧ್ಯೆ ಎಂಟ್ರೆನ್ಸು, ಆ ಕಡೆ ಒಂದು ಜೊತೆ.
ಒಂದು ಜೊತೆ.
ಇದು ಅಷ್ಟೇ ಅಣ್ಣ, ಮುಂದೆ ಎರಡು ಜೊತೆ, ಹಿಂದೆ ಫ್ರೀ ಆಗಿದೆ. ಇದು ಕುತ್ಕೊಳ್ಳೋಕ್ಕೆ ಬಂದವರು ಹೋದಾಗ ಕುತ್ಕೊಳ್ಳೋಕೆ ಅಣ್ಣ ಈ ಪ್ಲೇಸು ಅದೇ ಥರನೇ ಬರುತ್ತೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಇದನ್ನು
ಈಗ ಎಲ್ಲ ಗುಂಡಿ ಹೊಡ್ಕೊಂಡು
ಗುಂಡಿ ಹೊಡೆದು ಅಣ್ಣ ಕಂಬ ನಿಲ್ಲಿಸಿ ಆ ಥರ ಮರ ಎಲ್ಲ ಕಟ್ಕೊಂಡಿರ್ತೀವಿ. ಆಮೇಲೆ ಸೀಲಿಂಗ್ ಮಾಡಿ ಟಾರ್ಪಲ್ ಹಾಕಿ ಆಮೇಲೆ ಮೇಲೆ ಮೇಲೆ ಹೋಗುತ್ತೆ ಅಣ್ಣ ಚಪ್ರ.
ಹ್ಞೂ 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 ಎಷ್ಟು ಕಟ್ತೀರಣ್ಣ ಹೈಟು?
ಹೈಟು ಅಣ್ಣ ಮುಂದೆ ಅಣ್ಣ ಹತ್ತರಿಂದ ಹನ್ನೊಂದು ಅಡಿ ಇಡ್ತೀವಿ, ಹಿಂದೆ ಹಿಂದ್ಗಡೆ ಅದೇ ಒಂಬತ್ತು ಅಡಿ ಇಡ್ತೀವಿ ಅಣ್ಣ.
ಹ್ಞೂ ವಾಟ ಕೊಟ್ಕೊಂಡು ನೀಟಾಗಿ ಹೂವು ಅಣ್ಣ ಡೆಕೋರೇಷನ್ ಪ್ಲಾಸ್ಟಿಕ್ ಹೂವು ಹಾಕ್ತೀರಾ ಮಾಮೂಲಿ
ವಾಟ ಕೊಟ್ಟಿರ್ತೀವಿ ಅಣ್ಣ. ಇಲ್ಲ ಇಲ್ಲ, ಮಾಮೂಲಿ ನಾವು ಬಟ್ಟೆಯಲ್ಲಿ ಸೀಲಿಂಗ್ ಮಾ ಡೆಕೋರೇಷನ್ ಮಾಡ್ತೀವಿ ಅಣ್ಣ, ಕ್ಲಾತಲ್ಲೇ ಡೆಕೋರೇಷನ್.
ಡೆಕೋರೇಷನ್ ಬಟ್ಟೆಯಲ್ಲಿ? ಅವ್ರು ಬೇಕಾದ್ರೆ ಎಕ್ಸ್ಟ್ರಾ ಇದು ಮಾಡಿಸ್ಕೋಬೋದು.
ಅದು ಹೂವಲ್ಲಿ ಡೆಕೋರೇಷನ್ ಮಾಡ್ಕೊ ಅದು ನಿಮ್ಮ ಅವರವರ ಇದಕ್ಕೆ ಅಣ್ಣ, ಅವರ ಫ್ಲವರ್ ಡೆಕೋರೇಷನ್ ಹೂ ಡೆಕೋರೇಷನ್ ಮಾಡಿಸ್ಕೋಬೋದು ಅಣ್ಣ.
ಹ್ಞೂ ಹ್ಞೂ ಅದಲ್ಲ ಅಮ್ಮ ಕೆಳಗಡೆ ಇದಾರಿಸ್ತಾರಲ್ಲ ಮ್ಯಾಟ್, ನೀವು ಹಾಕ್ ನೀವು ಹಾಕೋದಲ್ಲ?
ನೀವು ಅಣ್ಣ ಮಣ್ಣು ಮಟ್ಟ ಮಾಡಿಸ್ಕೊಡ್ಬೇಕು, ಮ್ಯಾಟ್ ಹಾಕ್ತಾರಲ್ಲ ಅದನ್ನ ಇಲ್ಲ ಅದು ಸಾಮಾನ್ಯದವ್ರ ಕೈಲಿ ಹಾಕ್ಸ್ಕೋಬೇಕು. ನಮ್ದು ಏನಾದ್ರು ಟಾಪು ಮುಂದ್ಗಡೆ ತಟ್ಟಿ ಕಟ್ಟೋದು ಆ ಕೆಲಸಗಳೆಲ್ಲ ನಾವು ಮಾಡ್ಕೊಡ್ತೀವಿ ಅಣ್ಣ.
ಹಾಂ ಹಾಂ ಹ್ಞೂ ಹ್ಞೂ ಅಷ್ಟೇ. ಚಪ್ರ ಮೇಲ್ಗಡೆ ಮಾತ್ರ ನಿಮ್ಮದು.
ಚಪ್ರ ಡಿಪಾರ್ಟ್ಮೆಂಟ್ಗೆ ಏನು ಸಂಬಂಧಪಟ್ಟಂಗೆ ಅಣ್ಣ ಅದೆಲ್ಲ ನಾವೇ ಮಾಡ್ಕೊಡ್ತೀವಿ.
ಮೇಲ್ಗಡೆ ಏನು ಹಾಕ್ತೀರಣ್ಣ ಮೇಲ್ಗಡೆನ?
ಮೇಲ್ಗಡೆ ಅಣ್ಣ ಟಾರ್ಪಲ್ ಹಾಕ್ತೀವಿ, ಕೆಳಗಡೆ ವೈಟ್ ಸೀಲಿಂಗ್ ಮಾಡಿ ಡೆಕೋರೇಷನ್ ಮಾಡಿರ್ತೀವಿ.
ಹಾಂ,
ಮುಂದೆ ಮತ್ತು ಹಿಂದೆ ಎರಡೂ ಅದೇ ಥರ ಬರುತ್ತೆ, ಅದನ್ನೆಲ್ಲ ನಾವೇ ಮಾಡ್ತೀವಿ ಅಣ್ಣ.
ಅದು ಕಂಪ್ಲೀಟ್ ನೀವೇ ಮಾಡಿಕೊಡ್ತೀರ ಅದನ್ನ? ಅಣ್ಣ ಈಗ ಮಾಮೂಲಿ ನೀವು ಪ್ರೈಸ್ ಫಿಕ್ಸ್ ಮಾಡ್ತೀರಲ್ಲ, ಅದು ಒಂದು ದಿವಸ ಬಾಡಿಗೆಗೆ ಇಲ್ಲ ಯಾವ ಥರ ಅಣ್ಣ ಅದು?
ಹೌದಣ್ಣ. ಇಲ್ಲಣ್ಣ, ಅವರು ಕಮಿಟಿಗೆ ಅಂತ ಬಿಡ್ತಾರೆ ಅಣ್ಣ ಎತ್ಗಳನ್ನ. ಕಮಿಟಿ ಅವ್ರು ಇರೋ ತನಕನೂ ಅಣ್ಣ ಅದೇ ರೇಟು ಅಣ್ಣ. ಇಲ್ಲ ಒಂದಿನ ನಾಲ್ಕೈದು ದಿನ ಇದ್ದರೂ ಒಂದೇ ರೇಟು ಅಣ್ಣ, ಒಂದು ವಾರ ಇದ್ದರೂ ಅದೇ ರೇಟು ಅಣ್ಣ,
ಈಗ ನಾಲ್ಕೈದು ದಿವಸ ಇದ್ದರು ಒಂದು ವಾರ ಇದ್ದರು ಅದೇ. ಹ್ಞೂ ಹ್ಞೂ ನೀವು ಹಾಕಿ ಬಿಚ್ಚೋ ತನಕ ಅದೇ ರೇಟು ಒಂದು ಜೊತೆ ಒಂದು ಜೊತೆಗೆ.
ಅದೇ ರೇಟು ಅಣ್ಣ. ಕಮಿಟಿ ಇರೋ ತನಕನೂ ಅದೇ ರೇಟ್ ಅಣ್ಣ ಒಂದು ಜೊತೆಗಣ್ಣ.
ಸರಿ ಅಣ್ಣ, ಒಳ್ಳೆಯದು. ನೀನು ಹೇಳಕ್ಕೆ ಬಯಸ್ತೀರಣ್ಣ?
ಏನಿಲ್ಲ ಅಣ್ಣ, ಮಾಮೂಲಿ ಇವಾಗ ಜಾತ್ರೆಗಳಿಗೆ ಕೆಲಸ ಮತ್ತು ಇದು ಎಲ್ಲರೂ ಇವಾಗ ನಮಗೂ ಲೇಬರ್ಗಳನ್ನ ಇಟ್ಕೊಂಡು ಮಾಡಬೇಕು. ಆ ಇದರಿಂದ ಇವಾಗ ಜಾತ್ರೆಗಳು ಬಂದಾಗ ಎಲ್ಲ ಕಡೆನೂ ಲೇಬರ್ಗಳ ಸಮಸ್ಯೆ ಅಣ್ಣ.
ಲೇಬರ್ಗಳ ಸಮಸ್ಯೆ ಎಲ್ಲ ಕಡೆ ನಮ್ಮ ವ್ಯವಸಾಯದಲ್ಲೂ.
ಇವಾಗ ನಾವು ಇದ್ದಿದ್ರಲ್ಲಿ ಏನೋ ಅನುಸರಿಸ್ಕೊಂಡು ಈಗ ರೈತ
ನೀವು ಹದಿಮೂರು ವರ್ಷದಿಂದ ಹಾಕ್ತಿರಲ್ಲ ಅನುಭವದಲ್ಲಿ, ಮುಂಚೆ ಲೇಬರ್ ಹೆಂಗೆ ಸಿಗ್ತಾರೆ, ಇವಾಗ ಹೆಂಗಲ್ಲ ಲೇಬರ್ ಸಮ
ಅಣ್ಣ, ಮುಂಚೆ ಲೇಬರ್ ಅಂತ ಅಂದರೆ ಅಷ್ಟು ಜನ್ರೇಷನ್ ಇದು ಆಗಿರಲಿಲ್ಲ. ಇವಾಗ ಲೇಬರ್ ಅಂದರೆ ಇದೊಂದೇ ಕೆಲಸ ಆಗಬೇಕಂತ ಏನಿಲ್ಲ ಅಣ್ಣ, ಈ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಹೋಗ್ತಾರೆ ಅಣ್ಣ.
ಎಲ್ಲ ಬೇ ಸಿಕ್ಕಿದ ಕೆಲಸ ಎಲ್ಲ.
ಆ ಇದರಿಂದ ನಮಗೆ ಎಷ್ಟು ಜನ ಲೇಬರ್ ಸಿಗ್ತಾರೆ ಆ ಇದ್ರಲ್ಲಿ ಸ್ವಲ್ಪ ಮುಂಚಿತವಾಗಿ ಕೆಲಸ ಮಾಡಿ ಅವ್ರಿಗೆ ನಾವು ಒಪ್ಕೊಂಡಿರೋದ್ರಿಂದ ಅವ್ರಿಗೆ ಬಿಟ್ಕೊಟ್ಬಿಟ್ರೆ ಸರಿ.
ಅಣ್ಣ ಬರೀ ನೀವು ಜಾತ್ರೆಗೆ ಮಾತ್ರ ಚಪ್ರ ಮಾಡ್ತೀರಾ, ಬೇರೆ ಚಪ್ರ ಮಾಡ್ತೀರಣ್ಣ?
ಇಲ್ಲ ಅಣ್ಣ, ನಾವು ಜಾತ್ರೆ ಬಿಟ್ಟು ಅಣ್ಣ ಎತ್ತಿನ ಗಾಡಿ ಓಡೋ ಸ್ಪರ್ಧೆಗೂ ಮಾಡ್ತೀವಿ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬ್ಯಾರಿಗೇಟ್ ಹಾಕೋದು, ಚಪ್ರ ಹಾಕೋದು ಅದಕ್ಕೂ ಮಾಡ್ತೀವಿ. ಆಮೇಲೆ ದೇವಸ್ಥಾನ ಫಂಕ್ಷನ್ಗಳು ಕಲಸ ಕುಣ್ಸೋಕ್ಕೆ ಅಣ್ಣ ಮೆಟ್ಲು ಕಟ್ತೀವಲ್ಲ ಅದನ್ನೂ ಮಾಡ್ತೀವಿ ಅಣ್ಣ. ಆಮೇಲೆ ದೇವಸ್ಥಾನ ಮುಂದೆ ಚಪ್ರಗಳು ಹಾಕಿಸ್ತಾರೆ. ಆಮೇಲೆ ಇವಾಗ ದೊಡ್ಡ ದೊಡ್ಡ ಫಂಕ್ಷನ್ಗಳಾದಾಗ ಅಡುಗೆ ಮನೆಗೆ ಶೀಟ್ ಹಾಕಿ ಮಳೆ ಬಂದರೂ ನೆನಿಬಾರ್ದು ಆ ಥರ ಮಾಡಿರ್ತಾರೆ ಅಣ್ಣ, ಶೀಟ್ ಹಾಕ್ಬಿಟ್ಟು ಶೀಟ್ ಹಾಕಿ ಆ ಕೆಲಸನೂ ಮಾಡ್ಕೊಡ್ತೀವಿ ಅಣ್ಣ ನಾವು.
ರೆಡಿಮೇಡ್ ಶ ಇದಂತಾರೆ.
ಇದೊಂದೇ ಅಂಥದ್ದೇನಿಲ್ಲ ಅಣ್ಣ, ಸೀಸನಲ್ಲಿ ಇದು ಇದ್ದಾಗ ಇದು, ಅದು ಬಿದ್ದಾಗ ಅಣ್ಣ ಅದು.
ಬೆಂಗಳೂರೆಲ್ಲ ಬಂದು ಹಾಕಿರಣ್ಣ ಚಪ್ರನ?
ಅಣ್ಣ ನಾವು ಬೆಂಗಳೂರಲ್ಲೂ ಮಾಡಿದ್ದೀವಿ, ನಾವು ಮಲ್ಲೇಶ್ವರಮಲ್ಲಿ ವರ್ಷ ವರ್ಷನೂ ಮಾಡ್ತೀವಿ ಅಣ್ಣ. ಇಲ್ಲಿ ರಾಮಾನುಜಾಚಾರ್ಯರದ್ದು ಮಠ ಇದೆಯಲ್ಲ, ಅಲ್ಲೂ ನಾವು ಕೆಲಸ ಮಾಡಿದ್ದೀವಿ ಅಣ್ಣ.
ನಿಮ್ಮ ಫೋನ್ ನಂಬರ್ ಅಣ್ಣ ಹಂಗೆ?
ಅಣ್ಣ nine seven four one five three five three nine eight ಅಣ್ಣ.
ಹೆಸರು ಊರು ಅಣ್ಣ?
ಹೆಸರು ಬಂದು ಮಧು, ಊರು ಬಂದು ಅಣ್ಣ ಪಾಂಡವಪುರ ಅಣ್ಣ.
ಗೊತ್ತಿರೋರಿಗೆಲ್ಲ ನಿಮ್ಮ ಪರಿಚಯ ಇದ್ದೇ ಇರುತ್ತೆ, ಹೊಸೊಬ್ರಿಗೆ ಅಣ್ಣ.
ನಿಜ ಅಣ್ಣ.
ಸರಿ.